ನಮಸ್ಕಾರ, ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಬೆಣ್ಣೆಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆ ಅವ್ಯವಸ್ಥೆ ತಾಣ, ಅಧಿಕಾರಿಗಳ ನಿರ್ಲಕ್ಷ್ಯ, ಸಾರ್ವಜನಿಕರಿಂದ ಭಾರಿ ಆರೋಪ.
ಲಿಂಗಪ್ಪ.
ನಿಜಲಿಂಗಪ್ಪ, ಯಾವ ಊರು ನಿಮ್ಮದು?
ಬೆಣ್ಣೆಹಳ್ಳಿ.
ಬೆಣ್ಣೆಹಳ್ಳಿ.
ಗ್ರಾಮ ಪಂಚಾಯತ್ ಸದಸ್ಯರು.
ಹಾಂ, ಏನಾಗಿದೆ ಇಲ್ಲಿ ಬೆಣ್ಣೆಹಳ್ಳಿಯಲ್ಲಿ ಶಾಲೆ?
ಶಾಲೆ ಒಂದು ಸ್ಕೂಲ್ ಸರಿಯಾಗಿಲ್ಲ, ಎಲ್ಲ ಸೋರ್ತದ ಅಷ್ಟು. ಸ್ಕೂಲೆಲ್ಲ ಬಿಟ್ಟು ಮನೆಗೆ ಓಡಿ ಬರ್ಬೋದು ಚಿಲ್ತಾನ.
ಮಳೆ ಬಂದ್ರೆ
ಮಳೆ ಬರ್ತಲ್ಲ, ಹಂಗೆ ಸೀದಾ ಮನೆಗೆ ಓಡೇ ಬರ್ಬೋದು.
ಎಲ್ಲ ರೂಮ್ನು ಸೋರ್ತದವು.
ಎಲ್ಲರೂ. ಇಲ್ಲಿ ಮತ್ತೆ ಅಧಿಕಾರಿಗಳು ಯಾರು ಬಂದಿಲ್ಲ?
ಯಾರು ಬಂದು?
ಸರ್, ಪ್ರಸನ್ನ ಕುಮಾರ್.
ಪ್ರಸನ್ನ ಕುಮಾರ್, ಹೇಳಿ, ಯಾವ ಊರು ನಿಮ್ಮದು?
ನಮ್ಮ ಬೆಣ್ಣೆ.
ಹಾಂ, ಏನಿದೆ, ಏನು ಸಮಸ್ಯೆ ಆಗಿದೆ ಇಲ್ಲಿ?
ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಈಗ 70 ವರ್ಷದ ಸ್ಕೂಲು.
ಶಾಲೆ.
ಶಾಲೆ. ನಮ್ಮಪ್ಪರು ಓದಿರೋ ಸ್ಕೂಲು. ಅದರಿಂದ ಇವತ್ತಿನವರೆಗೂ ಒಂದು ಅಂಚು ಚೇಂಜ್ ಮಾಡಿಲ್ಲ, ಒಂದು ಇದು ಆಗಿಲ್ಲ. ಆ ಅಂಚೆಲ್ಲ ಬಿದ್ದು ಸೋರಿ 70 ವರ್ಷದ ಸ್ಕೂಲು. 70 ವರ್ಷದ ಸ್ಕೂಲ್ ಅಂದರೆ ಅದ್ರೊಳಗೆ ಏನಾಗಿರುತ್ತೆ ಮನೆ 70 ವರ್ಷಕ್ಕೆ. 70 ವರ್ಷದ ಸ್ಕೂಲು, ಒಂದು ಅಂಚು ಚೇಂಜ್ ಇಲ್ಲ, ಒಂದು ಏನೂ ಇಲ್ಲ. ಅದರಿಂದ ಭಾರಿ ಪ್ರಾಬ್ಲಮ್. ಸ್ಕೂಲ್ ಒಳಗೆ ಯಾರೋ ಮಕ್ಕಳು ಕುತ್ಕೊಳಲ್ಲ.
ಈಗ ಅಂದಾಜು ಎಷ್ಟು ಮಕ್ಕಳು ಇರ್ಬೋದು ಶಾಲೆಯಲ್ಲಿ?
110 ಜನ ಮಕ್ಕಳಿದ್ದಾರೆ ಸರ್.
110 ಜನ ಮಕ್ಕಳು.
ಜಗಳೂರು ತಾಲೂಕಿನ ಕಲ್ದೇಪುರ ಗ್ರಾಮ ಪಂಚಾಯತಿಯ ಪಿಡಿಒರಾದ ಜಯಪ್ಪರವರು ಬೀದಿ ದೀಪ ಅಳವಡಿಸಿರುವ ಬಗ್ಗೆ ಹಾಗೂ ಗ್ರಾಮದ ಚರಂಡಿಗಳನ್ನು ಸ್ವಚ್ಛತೆ ಮಾಡಿಲ್ಲ ಎಂದು ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಾಗೂ ಸಾರ್ವಜನಿಕರಿಂದ ಆರೋಪ.
ಆಕ್ಚುಲಿ ಪಂಚಾಯತ್ PDO ಬರಂಗಿಲ್ಲ.
ಪಂಚಾಯತ್ PDO ನಿರ್ಲಕ್ಷ್ಯ ಮಾಡ್ಯಾರೆ.
ನಿರ್ಲಕ್ಷ್ಯ ಮಾಡೋಣ. ಬಲ್ಬ್ ಹಾಕಕ್ಕಿಂತ ಮುಂದೆ ಬರ್ತಾನೆ. ಆ 9 ತಿಂಗಳಾಯ್ತು, ಒಂದು ಬಲ್ಬ್ ಕೊಟ್ಟರು ಊರಾಗ.
ಚರಂಡಿ ಇದ್ರ ಮುಂದೆ CC road, ಚರಂಡಿ ಏನೂ ಆಗಿಲ್ಲ. ಈ ಚರಂಡಿ ಒಳಗೆ ಏನೋ
ಎಲ್ಲ ಊರು ಇಲ್ಲ, ಇದೊಂದು ಗ್ಯಾಪ್ ಐತಿ.
ಅಲ್ಲ, ನಲ್ಲಿಗಳೇ ಇಲ್ಲ.
ಇವರು ಇದ್ರ SDMC ಸದಸ್ಯರು ಸರ್.
ನಲ್ಲಿಗಳು.
ನಲ್ಲಿಗಳಿಲ್ಲ.
ನಲ್ಲಿಗಳು ತೋರ್ಸ್ಕೊಂಡ್.